Hi guys, welcome back to my channel. So ಇವತ್ತು ಸಂಡೇ ವ್ಲಾಗ್ ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆ. ಸೊ ಸಂಡೇ ಆ್ಯಸ್ ಯೂಶ್ವಲ್ ಲೇಟಾಗಿ ಎದ್ದಿರ್ತೀವಿ. ಸೊ ಆವಾಗ ಒಂದು ಈಚೆ ಮಾಮೂಲಿ ಒಂದು ಚಿಕ್ಕದಾಗಿ ಒಂದು ರಂಗೋಲಿ ಹಾಕ್ಬಿಟ್ಟು ಕಾಫಿ ಗಿಫಿ ಕುಡಿದು ತಿಂಡಿಗೆ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ವಿ. ಸೊ ಅವತ್ತು ಬಿಸಿಬೇಳೆಭಾತ್ ಮಾಡೋಣ ಅಂತ ಅಂದ್ಬಿಟ್ಟು ನಾನೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ನಮ್ಮ ಅತ್ತೆ ಎಲ್ಲ ತರಕಾರಿ ಹೆಚ್ಚಿಕೊಟ್ರು. ಸೊ ಅದೆಲ್ಲ ರೆಡಿ ಮಾಡ್ಕೊಂಡು ನಾನು ಬಿಸಿಬೇಳೆಭಾತ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬೇಳೆ ಮತ್ತು ಅಕ್ಕಿ ಬೇಕಾಗುತ್ತೆ. ಸೊ ಅದು ಕುದಿಬೇಕಾದ್ರೆ ಆ್ಯಸ್ ಯೂಶ್ವಲ್ ಇದು ರೆಸಿಪಿ ಶೇರ್ ಮಾಡಿದ್ದೀನಿ ನಾನು, ಎಲ್ರಿಗೂ ಗೊತ್ತಿರೋದೆ. ಸೊ ಅದು ಕುದಿಬೇಕಾದ್ರೆ ತರಕಾರಿಗಳು ಈರುಳ್ಳಿ, ಟೊಮೊಟೊ, ಕರಿಬೇವು ಸೊಪ್ಪು ಮತ್ತು ಇದು ಪೀನಟ್ಸು, ಕಡಲೆಕಾಯಿ ಬೀಜ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮುಚ್ಚಿಬಿಡೋದು. ಒಂದೆರಡು ಕೂಗು ಕೂಗಿದ ತಕ್ಷಣವೇ ಹಿಂಗಾಗ್ಬಿಡಲ್ಲ. ಅದಾದಮೇಲೆ ಇದನ್ನು ಹುಣಸೆ ಹುಳಿ ಮತ್ತು ಪೌಡ್ರ್ ಮಿಕ್ಸ್ ಮಾಡಿ ಹಾಕಿ ಒಗ್ಗರಣೆ ಹಾಕಬೇಕು. ಸೊ ತಿಂಡಿ ಎಲ್ಲ ಆದಮೇಲೆ ನೋಡಿ ನಮ್ಮ ಪಾಪು ಏನೋ ಮಾಡ್ತಾಯಿದ್ದಾಳೆ. ನಾವು ತಿಂಡಿ ಮಾಡೋಷ್ಟ್ರ ಅವಳು ಏನಾದರೂ ಒಂದು ಮಾಡಿರ್ತಾಳೆ. ಸೊ ಪಾಟಲ್ಲೆಲ್ಲ ಮಣ್ಣು ತೊಗೊಂಡೆಲ್ಲ ಮುಖಕ್ಕೆಲ್ಲ ಮೆತ್ಕೊಂಡು ಹೆಂಗೆ ಅವತಾರ ಎಲ್ಲ ಮಾಡಿದ್ಲು. ಅವತ್ತೊಂದಿನ ಒಂಚೂರು ನೆಮ್ಮದಿಯಾಗಿ ಉಸಿರಾಡೋಣ ಅಂತಂದರೆ ಅವತ್ತೂ ಕಿರಿಕ್ ಮಾಡ್ಕೊಂಡು ಇವಳು ನೋಡಿ ಪಾಟಲ್ಲಿರೋ ಮಣ್ಣೆಲ್ಲ ಮುಖಕ್ಕೆಲ್ಲ ಮೆತ್ಕೊಂಡಿದ್ದಾಳೆ. ಅದಕ್ಕೆ ವಿಡಿಯೋ ಮಾಡಿ ಅವ್ರ ಅಪ್ಪಂಗೆ ತೋರಿಸ್ತೀನಿರು ಅಂತ ಅಂದೆ. ಸೊ ಆಮೇಲೆ ನಾವು ಹೊರಗಡೆ ಹೋಗಬೇಕಿತ್ತು. ಸೊ ಅವತ್ತು ಸಂಡೇ ಆಗಿರೋದ್ರಿಂದ ನಮ್ಮದೊಂದು ಹರಕೆ ಇತ್ತು. ಸೊ ಅದನ್ನು ಹೋಗ್ಬೇಕು ಹೋಗಬೇಕು ಅಂತಿದ್ವಿ. ಲಾಸ್ಟ್ ವೀಕ್ ಹೋಗಬೇಕಿತ್ತು, ಬಟ್ ಆಗಲಿಲ್ಲ. ನೋಡಿ, ನೀವು ಸ್ಟಾರ್ಟಿಂಗೇ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇದೇನು ಈ ಪ್ಯಾಕೆಟ್, ಅದು ನನ್ನ ಪರ್ಸ್ ಹತ್ರ ಈ ಒಂದು ಇದಕ್ಕೇನು ಹೇಳ್ತಾರಪ್ಪ, ಈ ಒಂದು ಪ್ಯಾಕೆಟ್ ಇದೆ ಅಂತ ಅಂದ್ಕೊಂಡಿದ್ದೀರ ಅಂತ ಅನಿಸುತ್ತೆ. ಸೊ ಇದೊಂದು ಹರಕೆ ಇತ್ತು ನಮಗೆ, ನಿಮಗೆ ಗೊತ್ತಾಗುತ್ತೆ ಇವಾಗ ಹೋಗ್ತಾ, ಆವಾಗಲೇ ಗೊತ್ತಾಗಿದೆ ಅಂತ ಅನಿಸುತ್ತೆ ಎಷ್ಟೊಂದು ಜನಕ್ಕೆ. ಸೊ ಇದು ಆರ್ ಟಿ ನಗರು, ನಮ್ಮ ಮನೆ ಹತ್ರ ಇರೋದು. ಸೊ ಈ ದೇವ್ರಿಗೆ ನಾವು ಒಂದು ಹರಕೆ ಹರ್ಸ್ಕೊಂಡಿದ್ವಿ. ಸೊ ಅಲ್ಲಿ ನಾವೇನು ಅಂದರೆ ನಾವು ಒಳ್ಳೆ ಮನಸ್ಸಿಂದ ಏನೊಂದು ಹರಕೆ ಕೋರ್ಕೋತೀವಿ ಅದು ನೆರವೇರುತ್ತೆ ಅಂತ. ಸೊ ನಮ್ಗೆ ನೆರವೇರಿದೆ, ಅದಕ್ಕೋಸ್ಕರ ನಾವು ಅಂದ್ಕೊಂಡಿರೋದನ್ನು ಆ ಒಂದು ದೈವಕ್ಕೆ ಕೊಡೋಕ್ಕೆ ಹೋಗ್ತಾಯಿದ್ದೀವಿ. ಸೊ ಅದು ಇಲ್ಲೇ ಇಟ್ಟಿದ್ನಲ್ಲ, ಸೊ ಅದು ಕ್ಯಾಪ್ಚರ್ ಆಯಿತು ಕೆಳಗಡೆ ಇದ್ದಾಗ. ಆಮೇಲೆ ನಾನೇ ಅದನ್ನು ಸರಿ ಮಾಡಿದೆ.
ನಾನಂತೂ ನಂಬುವಂಥ ದೇವ್ರುಗಳಲ್ಲಿ ಇದು ಪ್ರಾಕ್ಟಿಕಲ್ಲಾಗಿ ನನಗೆ ಪ್ರೂವ್ ಆಗಿದೆ ಒಂದು ಎರಡು ಮೂರು ವಿಷಯಗಳಲ್ಲಿ. ನಿಜವಾಗ್ಲೂ ತುಂಬಾ ಸಂದಿಗ್ಧ ಪರಿಸ್ಥಿತಿಲಿದ್ದಾಗಲೂ ನನಗೆ ಕೈ ಹಿಡಿದಿರುವಂಥ ಒಂದು daiva ಅಂತ ಹೇಳ್ಬೋದು. ಸೊ ಅದು ಬೇರೆ ಕಡೆ ಇತ್ತು, ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡಿದ್ರು ಅಂತ ಹೇಳ್ಬೋದು. ಆದರೆ ಆ ಒಂದು ದೈವದ ಒಂದು ವೈಬ್ಸು ಇದ್ದೇ ಇರುತ್ತಲ್ವ ಇಲ್ಲಿ ಪೂಜೆ ಮಾಡೋಕ್ಕೆ ಶುರು ಮಾಡಿದ್ಮೇಲೆ. ಸೊ they ಜನಗಳಿಗೆ ಒಳ್ಳೇದಾಗಿದ್ರೆ ಸಾಕು, ಏನು ಕೆಟ್ಟದಾಗದೆ ಎಲ್ಲ ಒಳ್ಳೇದಾಗಬೇಕು ಅನ್ನೋದೇ ತಾನೇ ನಮ್ಮ ಇಂಟೆನ್ಷನ್. ಸೊ ಅಲ್ಲಿ ಹೋದ್ವಿ, ಕೊರಗಜ್ಜ daiva. ಸೊ ಅಲ್ಲೋಗಿ ಚಕ್ಲಿ ಮತ್ತು ನಾವು ಆ ಚಕ್ಲಿ ಎಲ್ಲ ಅಲ್ಲೇ ಸಿಗುತ್ತೆ ಪೂಜೆ ಸಾಮಾನು. ಬಟ್ ಬೀಡ ಮತ್ತು ಇದು ಪ್ಯಾಕೆಟು, ಇದು ಟೆಟ್ರಾ ಪ್ಯಾಕೆಟ್ ಏನೋ ಗೊತ್ತಿಲ್ಲ. ಸೊ ಇದು ಮತ್ತು ಬೀಡ ಎರಡನ್ನೂ ಹೊರಗಡೆಯಿಂದ ತೊಗೊಂಬಂದ್ವಿ. ಸೊ ಹರಿಸ್ಕೊಂಡಿದ್ವಿ ಅಲ್ವಾ ಅಂತ ಅಂದ್ಬಿಟ್ಟು ಸೊ ಸಂಡೇನೇ ಇದು ತೊಗೊಂಡಿದ್ದು. ಅದ್ರ ಮಾರನೇ ಷಷ್ಠಿ ಇತ್ತು. ಸೊ ಇವತ್ತೆಲ್ಲ ಮುಗಿಸ್ಬಿಡೋಣ ಅಂತಂದ್ಬಿಟ್ಟು ಹೋಗಿದ್ದು ಬಂದ್ಬಿಡೋಣ ಅಂತಂದ್ಬಿಟ್ಟು ಹೋ ಲಾಸ್ಟ್ ವೀಕ್ ಹೋಗ್ತೀವಿ ಅಂದ್ಬಿಟ್ಟು ಹೋಗೋಕ್ಕಾಗಲಿಲ್ಲ, ಅದಕ್ಕೆ ಈ ವೀಕ್ ಹೋದ್ವಿ.
ಎಷ್ಟು ಗಂಟೆ ಕ್ಲೋಸ್ ಮಾಡ್ತಾರೆ?
ಜೊತೆಗೊಂದು ಎಳ್ನೀರು ತೊಗೊಂಡೋಗಿ ಕೊಟ್ವಿ. ಇದೇನೇ ಕೊರಗಜ್ಜ ದೇವಸ್ಥಾನ. ಇದು ಆರ್ ಟಿ ನಗರ್ ಕೇರ್ಗಳ್ಳಿ ಒಂದು ಈ ರಿಂಗ್ ರೋಡು ಈ ಒಂದು ಸರೌಂಡಿಂಗಲ್ಲಿದೆ. ಸೊ ಅವಾಗೇನು ರಶ್ ಇರಲಿಲ್ಲ, ಯಾಕೆಂದರೆ ನಾವು ಹೋದಾಗಲೇ ಫೋರ್ ಓ ಕ್ಲಾಕು, ಐದು ಗಂಟೆ ಅಷ್ಟರಲ್ಲಿ ಕ್ಲೋಸ್ ಮಾಡ್ತಾರಲ್ವ, ಅದಕ್ಕೋಸ್ಕರ ಈವ್ನಿಂಗ್ ಟೈಮು ಸ್ವಲ್ಪ ಜನಗಳು ಕಡಿಮೆನೇ. ನೋಡಿ ಅಲ್ಲೆಲ್ಲ ದೀಪ ಹಚ್ಚಿರೋದೆಲ್ಲ ಎಷ್ಟೊಂದು ದೀಪಗಳು ಹಾಗೆ ಇದೆ. ಸೊ ಅಲ್ಲಿ ದೇವ್ರ ಪೂಜೆ ಮಾಡಿಬಿಟ್ಟು ಎಲ್ಲ ನಮಸ್ಕಾರ ಮಾಡಿಕೊಂಡು ದೇವ್ರಿಗೆ ನಾವೇನು ತಂದಿದ್ವಿ ಆ ಕಾಣಿಕೆನ ಅರ್ಪಿಸ್ಬಿಟ್ಟು ಕೇಳ್ಕೊಂಡು ಬಂದ್ವಿ ಒಳ್ಳೇದಾಗಲಿ ಅಂತ. ಸೊ ಅದಾದಮೇಲೆ ನಾವು ನೋಡಿ ಈ ದೇವರಂತೂ ಅಯ್ಯಪ್ಪ ಎಷ್ಟು ಕಟ್ಟುನಿಟ್ಟಾಗಿರಬೇಕು ಅನ್ನೋದು ನಿಜಾನೇ. ಮತ್ತು ಸುಳ್ಳು ಗಿಳ್ಳು ಅವೆಲ್ಲ ಆಗಲ್ಲ ಈ ದೇವ್ರಿಗೆ. ನಾವು ನ್ಯಾಯವಾಗಿ ಪ್ರಾಮಾಣಿಕವಾಗಿದ್ದರೆ ಅಂಥವ್ರಿಗೆ ಅವ್ರು ಅಂದ್ಕೊಂಡಿದ್ದು ಈಡೇರೇ ಈಡೇರುತ್ತೆ ಅಂತ ನಾನು ನನಗೆ ಅದು ಗೊತ್ತಾಗಿದೆ. ಒಂದು ಲೈವ್ ಎಕ್ಸಾಂಪಲ್ ಥರನೇ ಗೊತ್ತಾಗ್ಬಿಟ್ಟಿದೆ ನನಗೆ. ಸೊ ಅದಾದಮೇಲೆ ನಾವು ಅಲ್ಲಿ ಒಂದು ಹಾರ ಕೊಟ್ಟರು, ಅದು ಕಾರ್ಗೆ ಹಾಕಿದೆ, ದೇವ್ರದ್ದೇ ದೇವ್ರಿಗೆ ಹಾಕಿದ ಹಾರ ಕಾರ್ಗೆ ಹಾಕಿದೆ. ಆಮೇಲೆ ಪ್ರಸಾದ ಕೊಟ್ಟರು, ಅದನ್ನು ತೊಗೊಂಡು ಬಂದ್ವಿ. ಅದಾದಮೇಲೆ ನಂಗೆ ಸ್ವಲ್ಪ ಕೆಲಸ ಇತ್ತು. ನಾಳೆ ಷಷ್ಠಿ ಇದ್ದಿದ್ದರಿಂದ, ಅದ್ರ ಮಾರನೇಗೆ ಷಷ್ಠಿ ಇದ್ದಿದ್ದರಿಂದ ಸ್ವಲ್ಪ ಪೂಜೆ ಸಾಮಾನು ಫ್ರೂಟ್ಸ್ ಎಲ್ಲ ತೊಗೊಂಡೋಗ್ಬೇಕಾಗಿತ್ತು. ಸೊ ಅದಕ್ಕೋಸ್ಕರ ನಾವು ಹೊರಗಡೆ ಹೋದ್ವಿ. ನೋಡಿ ಇದೇ ಚಕ್ಲಿ ಅಲ್ಲೇ ಮಾರ್ತಾ ಇರ್ತಾರೆ.
ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಂಗೀತಾ ಶ್ರೀಧರ್. ಸೊ ಇವತ್ತು ನಾವು ಮೈಸೂರಲ್ಲಿರೋ ಕೊರಗಜ್ಜ ದೇ ದೈವಾಲಯಕ್ಕೆ ಬಂದಿದ್ವಿ. ಸೊ ಇಲ್ಲಿ ತುಂಬ ವಿಶೇಷತೆ ಅಂತ ಹೇಳ್ಬೋದು. ನಾವು ಅಂದ್ಕೊಂಡಿರೋದು, ನಾವು ಒಳ್ಳೆ ಮನಸ್ಸಿಂದ ನ್ಯಾಯವಾಗಿ ಏನು ಅನ್ಕೋತೀವಿ ಅದಾಗೇ ಆಗುತ್ತೆ ಅನ್ನೋ ಒಂದು ಒಂದು ಪ್ರತೀತಿ ಇದೆ. ಸೊ ಇದು ನಾನು ಕೂಡ ಒಂದು ಎಷ್ಟೊಂದು ವಿಷಯದಲ್ಲಿ ನನಗೂ ಕೂಡ ಇದು ಅರಿವಾಗಿದೆ ಅಂತ ಹೇಳ್ಬೋದು. ನಾನು ಪ್ರಾಕ್ಟಿಕಲಾಗಿ ನೋಡಿದ್ದೀನಿ. ಸೊ ಮೊದಲು ಒಂದು ಎರಡು ಸರಿ ಬಂದಿದ್ವಿ, ಎರಡು ಮೂರು ಸರಿ. ಅದರಲ್ಲಿ ಎರಡು ಸರಿ ನಾವು ಅಂದ್ಕೊಂಡಿರೋದು ಈಡೇರಿದ್ದಾಗ ಬಂದಿದ್ದೀವಿ. ಸೊ ಈ ಸರಿನೂ ಅಷ್ಟೇ, ನಾವು ಅಂದ್ಕೊಂಡಿರೋದು ಈಡೇರ್ತು ಅಂತ ಅಂದ್ಬಿಟ್ಟು ಅದಕ್ಕೂ ಕೂಡ ಇವಾಗ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನಿಮಗೂ ಕೂಡ ಈ ಒಂದು ದೇವ ದೇವ್ರನ್ನ ನೋಡಬೇಕು ಅಂತಂದರೆ ನೀವು ಮೈಸೂರಿನ ಈ ಒಂದು ದೇವಸ್ಥಾನಕ್ಕೆ ಬಂದು ವಿಸಿಟ್ ಮಾಡ್ಬೋದು. ಸೊ ನಿಜವಾಗ್ಲೂ ನನಗಂತೂ ಇಲ್ಲಿ ಬಂದು ಹೋದರೆ ಏನೋ ಒಂಥರ ಮನಸ್ಸಿಗೆ ಒಂದು ಸಮಾಧಾನ ಅಂತ ಹೇಳ್ಬೋದು. ಅದಕ್ಕೆ ನಾನು ನಮ್ಮ ಮನೆಯವರಿಬ್ಬರೂ ಬಂದಿದ್ವಿ. ಸೊ ಇಲ್ಲೇ ಏನು ಹರಕೆ ಮಾಡ್ಕೊಂಡಿದ್ವಿ, ಅದೊಂದು ಒಂದು ಇದನ್ನು ಪ್ಯಾಕೆಟ್ ಇದು ಬರುತ್ತಲ್ಲ, ವಿಸ್ಕಿ ಹರಕೆ ಮಾಡ್ಕೊಂಡಿದ್ವಿ. ಸೊ ವಿಸ್ಕಿ, ಬೀಡ, ಉಪ್ಪಿನಕಾಯಿ, ಎಲೆ ಅಡಿಕೆ, ಚಕ್ಲಿ, ಮಾಮೂಲಿ ಹೂವು, ಇಷ್ಟನ್ನ ಹೂವು ಹಣ್ಣು ಇವೆಲ್ಲ ಕೊಟ್ವಿ. ಕೊಟ್ಬಿಟ್ಟು ಉಂಡಿಗೆ ಕಾಸು ಹಾಕ್ಬಿಟ್ಟು ಅಲ್ಲಿ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಅವರು ಪ್ರಸಾದ ಎಲ್ಲ ಕೊಟ್ಟರು. ಸೊ ಅದು ಬಂದು ಅದಾದಮೇಲೆ ನಮಗೆ ನಿಜವಾಗ್ಲೂ ಒಂದು ಇಲ್ಲಿಗೆ ಬಂದ ಮೇಲೇ ಏನಾದರೂ ಒಂದು ನಾವು ಅಂದ್ಕೊಂಡಿದ್ದು ಈಡೇರ್ತಾ ಇದೆ ಅಂತ ಅನ್ಬೋದು. ಸೊ ಮೊದಲೂ ಬೇರೆ ದೇವ್ರುಗಳಿಗೂ ಹರ್ಸ್ಕೊತಿದ್ವಿ, ಇಲ್ಲ ಅಂತಲ್ಲ. ಇದು ಒಂಥರ ತಕ್ಷಣ ಒಂದು ಪ್ರತಿಫಲ ಕೊಡೋ ಅಂಥದ್ದು, ನಮ್ಮ ಕಣ್ಣೆದುರಿಗೆ ಅದು ಪ್ರಾಕ್ಟಿಕಲ್ ಆಗಿ ನಮ್ಗೆ ಗೊತ್ತಾಗುತ್ತೆ ಅಂತ ಹೇಳ್ಬೋದು. ಸೊ ಅದಕ್ಕೋಸ್ಕರ ಗೈಸ್ ಈ ಒಂದು ವ್ಲಾಗ್ ಇವತ್ತು ಸಂಡೇ ಬಂದ್ವಿ. ಒಂದು ಇವತ್ತಿಗೊಂದು ನಾಲ್ಕು ಗಂಟೆ ಅಷ್ಟರಲ್ಲಿ, ಒಂದು ಐದು ಗಂಟೆ ಅಷ್ಟರಲ್ಲಿ ಕ್ಲೋಸ್ ಮಾಡಿಬಿಡ್ತಾರೆ. ಸೊ ಅದಕ್ಕೇ ಬಂದು ನೋಡಿಕೊಂಡು ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಗೈಸ್. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಇವಾಗ ನಾಳೆ ಷಷ್ಠಿ ಇರೋದ್ರಿಂದ ಸೊ ಅದಕ್ಕೆ ಪೂಜೆಗೆ ಏನು ಬೇಕು ಅಂತ ಐಟಮ್ಸು ಹಂಗೆ ತೊಗೊಂಬರಕ್ಕೆ ಹೋಗ್ತಾ ಇದ್ದೀವಿ. ಅದನ್ನು ಬೆಳಗ್ಗೆನೇ ಪೂಜೆ ಮಾಡಿಬಿಟ್ರೆ ಆಮೇಲೆ ಕಾಲೇಜ್ ಇದೆ ಅಲ್ವಾ, ಕಾಲೇಜ್ಗೆ ಹೋಗಬೇಕು, ಅದಕ್ಕೋಸ್ಕರ.
ನೋಡಿ, ಷಷ್ಠಿ ಇದ್ದಿದ್ದರಿಂದ ಹೊರಗಡೆಯಿಂದ ನಾವು ಏನೇನೋ ಬೇಕು ಎಲ್ಲ ಫ್ರೂಟ್ಸು ಮತ್ತು ಎಲ್ಲ ತೊಗೊಂಬಂದ್ವಿ. ಅದ್ರ ಜೊತೆಗೆ ಗೆಜ್ಜೆ ವಸ್ತ್ರ ನಾನು ಮನೇಲೇ ರೆಡಿ ಮಾಡೋಣ ಅಂತ ಅಂದ್ಕೊಂಡು ನಾನೇ ರೆಡಿ ಮಾಡ್ತಾಯಿದ್ದೆ. ಅದು ನಮ್ಮಮ್ಮ ನಮ್ಮ ಅಕ್ಕ ಅವ್ರ ಮನೇಲಿ ಇದು ಹತ್ತಿ ಗಿಡ ಹಾಕಿದ್ರು, ಅದು ತುಂಬ ಚೆನ್ನಾಗಿ ಬೆಳೆದಿತ್ತು. ಸೊ ಅಲ್ಲಿಂದನೇ ಒಂದಷ್ಟು ಹತ್ತಿ ತೊಗೊಂಬಂದಿಟ್ಟಿದ್ರು, ಬಟ್ ಅದು ಸೀಡ್ಸ್ ಹಾಗೆ ಇತ್ತು, ತೆಗ್ದಿರಲಿಲ್ಲ. ಸೊ ಅದೆಲ್ಲ ತೆಗೆದು ನಾನೇ ಗೆಜ್ಜೆ ವಸ್ತ್ರ ರೆಡಿ ಮಾಡಿದೆ. ನಾಳೆ ಷಷ್ಠಿಗೊಂದು ಮತ್ತು ಇನ್ನೊಂದು ಗುರುವಾರ ಲಕ್ಷ್ಮೀ ಪೂಜೆಗೊಂದು ಬೇಕು ಅಂತ ಎರಡು ಎರಡು ಎಳೆಗಳನ್ನ ರೆಡಿ ಮಾಡಿಕೊಂಡೆ. ಅದ್ರ ಜೊತೆಗೆ ಒಂದು ದೇವರ ಹಾಡುಗಳನ್ನ ಕೇಳ್ತಾ ಹೆಂಗೋ ಸ್ನಾನ ಮಾಡಿದ್ವಿ, ದೇವಸ್ಥಾನಕ್ಕೆ ಹೋಗಿದ್ದು ಬಂದಿದ್ದೆ ಅಲ್ವಾ. ಮಡಿ ಇದ್ದಾಗಲೇ ಇದು ಮಾಡ್ಕೊಂಬಿಟ್ರೆ ಒಳ್ಳೇದಲ್ವ.
ಏಕೆಂದರೆ ಸುಬ್ರಹ್ಮಣ್ಯಂಗೆ ತುಂಬಾ ನಾವು ಕಟ್ಟುನಿಟ್ಟಾಗಿರಬೇಕು. ಅದಕ್ಕೋಸ್ಕರ ನಾನು ಸ್ನಾನ ಮಾಡಿದಾಗಲೇ ಮಾಡಿಕೊಂಡೆ, ಒಂದು ಎರಡೆರಡು ಎಳೆ ಹಂಗೆ ಮಾಡಿಕೊಂಡೆ. ಸುಮ್ಮನೆ ಇದನ್ನು ಹೊರಗಡೆ ಅಂತ ಅದ್ರ ಬದಲು ಇತ್ತಲ್ಲ ಅಂತ ಅಂದ್ಬಿಟ್ಟು ನಾನೇ ಒಂದು ಟೆನ್ ಮಿನಿಟ್ಸ್ ಟೈಮ್ ಕೊಟ್ಟರೆ ಅದ್ರ ಪಾಡ್ಗೆ ಅದು ರೆಡಿ ಆಗಿಬಿಡುತ್ತೆ ಅಂತ ನಾನೇ ರೆಡಿ ಮಾಡಿದೆ.
ಮುಟ್ಬಾರ್ದು, ಒಡೆದ್ಬಿಡ್ತೀನಿ ಅಮ್ಮ. ಮುಟ್ಬಾರ್ದು ಚಿನಿ, ಇವಳೊಂಚೂರು ತಡ್ಕೊಳ್ಳಿ.
ಮುಟ್ಬಾರ್ದು ಚಿನಿ, ಇವಳೊಂಚೂರು ತಡ್ಕೊಳ್ಳಿ.
ಮಾಡಿಕೊಂಡು ನಾಳೆಗೆಲ್ಲ ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೊಂಬಿಡೋಣ ಅಂತಂದ್ಬಿಟ್ಟು, ಏಕೆಂದರೆ ಅದ್ರ ಮಾರನೆಗೆ ಷಷ್ಠಿ ಇದ್ದಿದ್ದರಿಂದ ನಾವು ಕಾಲೇಜಿಗೂ ಹೋಗಬೇಕಿತ್ತು, ಕಾಲೇಜೇನು ರಜಾ ಇರಲಿಲ್ಲ. ಸೊ ಬೆಳಗ್ಗೆ ಒಂದು ನಾಲ್ಕು ಗಂಟೆ ಅಥವಾ ಐದು ಗಂಟೆ ಅಷ್ಟರಲ್ಲಿ ಎದ್ದೇಳೋಣ ಅಂತ ಅಂದ್ಬಿಟ್ಟು, ಸೊ ಇವಾಗಲೇ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಬೆಳಗ್ಗೆ ಎದ್ದು ಬರೀ ಫ್ರೂಟ್ಸ್ ಎಲ್ಲ ಕಟ್ ಮಾಡಿಕೊಂಡು ಹಾಲು ತುಪ್ಪ ಎಲ್ಲ ತೊಗೊಂಡು ಹೋಗ್ಬಿಡ್ಬೋದು ಅಂತ ಅಂದ್ಕೊಂಡು ನಾನು ಹಿಂದಿನ ದಿನವೇ ನಾನು ಇವತ್ತು ಭಾನುವಾರನೇ ನಾನು ಮನೆಯೆಲ್ಲ ಒರೆಸಿ ಎಲ್ಲ ರೆಡಿ ಮಾಡಿದ್ದೆ. ಮತ್ತು ಇದನ್ನು ಅಷ್ಟೇ ಗೆಜ್ಜೆ ವಸ್ತ್ರ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸೊ ಅವತ್ತು ಮಾರ್ನಿಂಗ್ ಬರೀ ಎದ್ದು ಸ್ನಾನ ಮಾಡಿಕೊಂಡು ಬರೀ ಹೊರಗಡೆ ರಂಗೋಲಿ ಹಾಕ್ಬಿಟ್ಟು ಮನೆ ಒಂದು ಸರಿ ಕಸ ಗುಡಿಸ್ಕೊಂಡು ಹೊರಗಡೆ ಹೋಗ್ತಾ ನೀರು ಇರ್ಕೊಂಬಂದ್ಬಿಡೋದ ಅಂತ ಅಂದ್ಬಿಟ್ಟು ಇದು ಮಾಡಿದ್ವಿ. ಅಷ್ಟರಲ್ಲಿ ನಮ್ಮ ಮನೆಯವ್ರನ್ನ ಕರ್ಕೊಂಡು ಹೋಗೋಣ ಅಷ್ಟರಲ್ಲಿ ಅವ್ರಿಗೆ ಯಾಕೋ ಸ್ವಲ್ಪ ಜ್ವರ ಬಂದಂಗೆ ಅನಿಸಿತ್ತು. ಸೊ ಅದಕ್ಕೇ ಅವ್ರಿಗೆ ಆನ್ the way ಬರ್ತಾನೆ ಸ್ವಲ್ಪ ಜ್ವರ ಜಾಸ್ತಿನೇ ಆಗಿಬಿಟ್ಟಿತ್ತು. ಆಮೇಲೆ ಅವ್ರನ್ನ ಹೊರಗಡೆ ಕರ್ಕೊಂಡೋಗಿ ಇಂಜೆಕ್ಷನ್ ಎಲ್ಲ ಕೊಡಿಸ್ಕೊಂಡು ಕರ್ಕೊಂಬಂದ್ವಿ. ಸೊ ಅವ್ರ ಕೈಲು ಪಾಪು ಕೈಲಿ ಹಾಲು ಮುಟ್ಟಿಸ್ಕೊಂಡು ನಾನು ನಮ್ಮ ಅತ್ತೆ ಹೋಗಿ ತಣ್ಣೀರು ಇರ್ಕೊಂಬಂದ್ವಿ. ಸೊ ಅದರ ಪ್ರಿಪ್ರೇಷನ್ ಅಂದರೆ ಇರಲೇಬೇಕಲ್ವ, ಯಾಕೆಂದರೆ ಒಂಚೂರು ಲೇಟ್ ಆಗಿಬಿಟ್ರೆ ನಮ್ಗೆ ಬಸ್ಸು ಐದು ನಿಮಿಷ ಏನಾದರೂ ವೇರಿಯೇಷನ್ ಆದ್ರೂ ನಮಗೆ ಒಂದು ಹಾಫ್ ಆನ್ ಅವರ್ ಟು ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಅಷ್ಟು ಟೈಮಲ್ಲಿ ಬಸ್ಸೇ ಇರೋಲ್ಲ. ಸೊ ಅದಕ್ಕೋಸ್ಕರನೇ ನಾನು ಹಿಂದಿನ ದಿನವೇ ಎಲ್ಲ ರೆಡಿ ಮಾಡಿಕೊಂಡೆ. ಸೊ ಇದನ್ನೆಲ್ಲ ನಮ್ಮ ಕೈಯಾರೆ ಮಾಡಿದ್ರೆ ಇನ್ನೂ ಶ್ರೇಷ್ಠ ಅಲ್ವಾ. ನಮ್ಮ ಹತ್ರ ಏನು ಇರಲಿಲ್ಲ ಅಂತಂದಾಗ ಬೇಕಾದ್ರೆ ದುಡ್ಡು ಕೊಟ್ಟು ಹೊರಗಡೆಯಿಂದ ತರ್ಬೋದು. ಬಟ್ ಫ್ರೆಶ್ ಆಗಿರೋದು ಹೊಸದು ಗಿಡದಿಂದ ಕಿತ್ತಿರೋ ಹತ್ತಿ ಹಾಗೇ ಇತ್ತಲ್ವ. ಸೊ ಅದಕ್ಕೋಸ್ಕರ ನಾನು ಅದರ ಬೀಜಗಳೆಲ್ಲ ತೆಗೆದುಬಿಟ್ಟು ಅದನ್ನು ಎರಡೆಳೆ ಹತ್ತಿ ಇದು ಗೆಜ್ಜೆ ವಸ್ತ್ರ ರೆಡಿ ಮಾಡಿಕೊಂಡೆ. ಸೊ ಗುರುವಾರಕ್ಕೂ ಬೇಕಾಗುತ್ತೆ, ಗುರುವಾರ ಅಂತೂ ಕಾಲೇಜ್ ಇದ್ದೇ ಇರುತ್ತೆ, ಆವಾಗ ಕೂತ್ಕೊಂಡು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಹೆಂಗೂ ತೊಗೊಂಡಿದ್ನಲ್ಲ ಅಂತ ಅಂದ್ಬಿಟ್ಟು ಈ ದೇವ್ರಿಗೆ ಮತ್ತು ಲಕ್ಷ್ಮಿಗೆ ಎರಡಕ್ಕೂ ರೆಡಿ ಮಾಡಿಬಿಟ್ಟೆ.
ಸೊ ಇನ್ನು ಅದ್ರ ಮಾರನೆಗೆ ಎದ್ದು ಬರೀ ಕಸ ಗುಡಿಸಿ ಹೊರಗಡೆ ರಂಗೋಲಿ ಹಾಕ್ಬಿಟ್ಟು ಮನೆಯೆಲ್ಲ ಒರೆಸಿದ್ದೆ. ಸೊ ಡೈರೆಕ್ಟಾಗಿ ಹೋಗಿ ತಣ್ಣೀರ್ಕೊಂಬಂದ್ಬಿಡೋಣ ಅಂದ್ಬಿಟ್ಟು ನಮ್ಮ ಮನೆ ಹತ್ರನೇ ಇದೆ, ಸೊ ವಾಕಬಲ್ ಡಿಸ್ಟೆನ್ಸೇ. ಸೊ ಅಲ್ಲೇ ಹೋಗಿದ್ದು ಬಂದ್ಬಿಡೋಣ ಅಂತ ಈ ಥರ ಪ್ಲ್ಯಾನ್ ಮಾಡಿದೆ. ಸೊ ಟೈಮ್ ಇದ್ದಾಗ ಅದನ್ನು ನಾವೊಂದು ಏನಾದರೂ ಒಂದು ಪ್ರೊಡಕ್ಟಿವ್ ಆಗಿ ಯುಟಿಲೈಸ್ ಮಾಡ್ಕೊಂಬಿಡ್ಬೇಕು. ಇಲ್ಲ ಅಂತಂದರೆ ಆಮೇಲೆ ಅದ್ರ ಮಾರನೆಗೆಲ್ಲ ಮಾಡ್ತೀವಿ ಅಂತಂದ್ರೆ ಆಗಲ್ಲ. ಇಲ್ಲ ಎಮರ್ಜೆನ್ಸಿಗೆ ಸುಮ್ಮನೆ ದಡಬಡ ಅಂತ ಅಂದ್ಕೊಂಡು ಎಡವಟ್ಟು ಮಾಡೋದಕ್ಕಿಂತ ಟೈಮ್ ಇದ್ದಾಗಲೇ ಅದನ್ನು ಒಂದು ಒಳ್ಳೆ ರೀತಿ ಒಂದೊಂದು ಕೆಲಸ ಮುಗಿಸ್ಕೊಳ್ಳೋ ಥರ ಇರಬೇಕು. ಇನ್ನು ಇವಾಗಂತೂ ನಮ್ಮದು ಮೈಸೂರು ಯೂನಿವರ್ಸಿಟಿಲಿ ಇಂಟರ್ನಲ್ಸ್ ಟೈಮು. ಅಯ್ಯಪ್ಪ, ಇದು ಇಂಟರ್ನಲ್ಸ್ ಮುಗಿದ್ಬಿಟ್ರೆ ಸಾಕಪ್ಪ ಅಂತ ಅನಿಸ್ತಿದೆ ನಮಗಂತೂ. ಅಷ್ಟೊಂದು ಅಂದರೆ ಪ್ರೆಷರ್ ಇದ್ದೇ ಇರುತ್ತಲ್ವ ಇಂಟರ್ನಲ್ಸ್ ಟೈಮು ಅಂತಂದಾಗ. ಎಲ್ಲ ಅಸೈನ್ಮೆಂಟು ಅದು ಇದು ಟೆಸ್ಟು ಎಲ್ಲ ವ್ಯಾಲ್ಯೂ ಮಾಡಿ ಎಲ್ಲ ರೆಡಿ ಮಾಡಿಕೊಂಡು ಕಾಲೇಜಿಂದ ಬರೋದೇ ಸ್ವಲ್ಪ ಲೇಟೇ ಆಗಿಬಿಡುತ್ತೆ. ಸೊ ಅದಕ್ಕೇ ಎಕ್ಸ್ಟ್ರಾ ಪೆಂಡಿಂಗ್ ವರ್ಕ್ಸ್ ಎಲ್ಲ ನಾನು ಸಂಡೇನೇ ಮುಗಿಸೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿದೆ. ಸೊ ಅವತ್ತು ತುಂಬಾ ಪ್ರೊಡಕ್ಟಿವ್ ಡೇ ಅಂತ ಹೇಳ್ಬೋದು. ಏಕೆಂದರೆ ಬೇರೆ ಎಲ್ಲ ಕೆಲಸಗಳು ನಮಗೆ ಎಕ್ಸ್ಟ್ರಾ ಕೆಲಸ ಏನೇ ಇದ್ದರೂ ಅವತ್ತು ಸಂಡೇನೇ ಮಾಡಬೇಕು, ವರ್ಕಿಂಗ್ ಇರೋರು. ಸೊ ಅದಕ್ಕೋಸ್ಕರ ಅದನ್ನೆಲ್ಲ ರೆಡಿ ಮಾಡಿಕೊಂಡೆ. ಸೊ ಇನ್ನು ಮಿಕ್ಕಿದ್ದು ಇನ್ನೂ ಸ್ವಲ್ಪ ಬ್ಯಾಲೆನ್ಸಿಂಗ್ ವರ್ಕ್ಸ್ ಇದೆ, ಅದೆಲ್ಲ ನಮ್ಮದು ಒಟ್ಟಿಗೆ ಸ್ವಲ್ಪ ನಮಗೆ ರಜಾ ಬರಲಿ ಆಮೇಲೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಅವತ್ತು ಇದನ್ನು ರೆಡಿ ಮಾಡಿಟ್ಬಿಟ್ಟು ಆಮೇಲೆ ನಮ್ಮ ಮನೆಯವರು ಸ್ವಲ್ಪ ಯಾಕೋ ಜ್ವರದ ಥರ ಇತ್ತು, ಅದಕ್ಕೆ ಅವ್ರಿಗೆ ರಸಮ್ ಮಾಡಿಬಿಡೋಣ ಅಂತಂದ್ಬಿಟ್ಟು ರಸಮ್ಗೆ ರೆಡಿ ಮಾಡ್ತಾಯಿದ್ದೆ. ನಮ್ಮ ಅತ್ತೆನೂ ಹೆಲ್ಪ್ ಮಾಡಿದ್ರು. ಸೊ ಅದು ಕ್ವಿಕ್ಕಾಗಿ ಆಗಬೇಕು ಅಂತ ನಾವೆಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಕ್ರಷ್ ಮಾಡಿಕೊಂಡು ಒಗ್ಗರಣೆ ಹಾಕ್ಬಿಟ್ಟೆ ಅಷ್ಟೇ. ಮಾಮೂಲಿ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಮೆಣಸು, ಕಲ್ಲುಪ್ಪು, ಹುಣಸೆಹಣ್ಣು, ಸೊ ಇಷ್ಟನ್ನು ಹಾಕಿ ಒಟ್ಟಿಗೆ ಕ್ರಷ್ ಮಾಡಿಕೊಂಡು ಮಿಕ್ಸಿನಲ್ಲಿ ಜಸ್ಟ್ ಅದನ್ನು ಒಗ್ಗರಣೆ ಹಾಕೋದು ಅಷ್ಟೇ. ಸೊ ಉಪ್ಪು, ಹುಳಿ, ಖಾರ ನಮ್ಗೆ ಹೆಂಗೆ ಬೇಕು ಹಂಗೆ ಹಾಕೋದು. ಸೊ ಇದು ಜ್ವರದ ಥರ ಇರೋರಿಗೆ ಸ್ವಲ್ಪ ಅದು ಇನ್ನೂ ಸ್ಟ್ರಾಂಗ್ ಆಗಿದ್ದರೆ ನಾಲ್ಗೆಗೆ ರುಚಿ ಹಿಡಿಯುತ್ತೆ ಅಂತ. ಸೊ ಅದನ್ನೇ ಮಾಡಿಬಿಡೋಣ ಅಂತಂದ್ಬಿಟ್ಟು ಮಾಡಿದೆ. ಇನ್ನೇನು ಸಂಡೇ ಅಲ್ವಾ, ಸಂಡೇ ಅಂತಂದರೆ ನಾವೇನು ನಾನ್ ವೆಜ್ಜು ಇವಾಗ ಮಾಡಲ್ವಲ್ಲ, ತನಿ ಹರ್ಕೊಂಬಂದು ಆದಮೇಲೆ ಷಷ್ಠಿ ಆದಮೇಲೆ ನಾವು ಅದನ್ನು ಮಾಡಬೇಕು. ಸೊ ಅಲ್ಲಿ ತನಕ ಬರೀ ಇದೇನೆ. ನಾನು ಉರಿ ಜಾಸ್ತಿ ಮಾಡಿಬಿಟ್ಟಿರ್ತೀನಲ್ಲ, ಎಷ್ಟೊಂದು ಸರಿ ಒಗ್ಗರಣೆ ಹಾಕಿದ ತಕ್ಷಣ ಅದು ಒಂದು ಸ್ವಲ್ಪ ಸೀದೋಗ್ಬಿಡುತ್ತೆ.
ಸೊ ನಮ್ಮ ಮನೆಯವ್ರಿಗೆ ಸ್ವಲ್ಪ ಅವ್ರಿಗೆ ಹುಷಾರೇ ಇರಲಿಲ್ಲ. ಆಮೇಲೆ ಹೊರಗಡೆ ಕರ್ಕೊಂಡೋಗಿ ಕ್ಲಿನಿಕ್ಕಿಗೆ ತೋರಿಸ್ಕೊಂಡು ಕರ್ಕೊಂಬಂದ್ವಿ. ಯಾಕೆಂದರೆ ಈಗ ಮತ್ತು ಮತ್ತೆ ಕೋವಿಡ್ ಕೋವಿಡ್ ಅಂತ ಅಂದ್ಕೊಂಡು ಸ್ಪ್ರೆಡ್ ಆಗ್ತಿದೆ ಅಂತ ಹೇಳ್ತಾ ಇದ್ದಾರಲ್ಲ, ಅದಕ್ಕೋಸ್ಕರನೇ ಭಯನೇ ಆಗೋಯ್ತು ನನಗಂತೂ. ಸೊ ಆಮೇಲೆ ಏನಿಲ್ಲ, ನಾರ್ಮಲ್ ಫೀವರು, ಸ್ವಲ್ಪ ಟಯರ್ಡ್ ಆಗಿರೋದಕ್ಕೆ. ಬ್ಯಾಂಗ್ಳೂರ್ ಟು ಮೈಸೂರು ಜರ್ನಿ ಮಾಡಿದರು. ಒಂದು ಒಂದು ವಾರದಲ್ಲಿ ಒಂದು ಎರಡು ಮೂರು ಸರಿ ಮಾಡಿಬಿಟ್ಟಿದ್ರು, ಒಂದೆರಡು ಸರಿ ಮಾಡಿದರು. ಸೊ ಅದಕ್ಕೋಸ್ಕರನೇ. ಸೊ ಸಾ ಇದನ್ನು ರಸಮ್ ಮಾಡಿ ಇಟ್ಬಿಟ್ರೆ ಆಮೇಲೆ ಬಿಸಿ ರೈಸ್ ಮಾಡ್ಕೋಬೋದು, ಪಾಪಗುವೆ ನಮ್ಮ ಮನೆಯವ್ರಿಗೆ ಎಲ್ರಿಗೂ ಆಗುತ್ತೆ ಅಂದ್ಬಿಟ್ಟು. ಇದು ಮಾಡಿಟ್ಬಿಟ್ರೆ ಆಮೇಲೆ ಮತ್ತೆ ಬೇಕಾದರೆ ರೈಸ್ಗೆ ಇಟ್ಕೋತಾರೆ ಅಂದ್ಬಿಟ್ಟು ನಾನು ಅವ್ರನ್ನ ಕರ್ಕೊಂಡು ಕ್ಲಿನಿಕ್ಗೆ ಹೋದೆ. ಎಲ್ಲ ಕರೆಕ್ಟಾಗಿ ಇರುತ್ತೆ, ಆದರೂ ಲಾಸ್ಟ್ ಒಂದು ಸರಿ ಟೇಸ್ಟ್ ಹೆಂಗಿದೆ ಅಂತ ಒಂಚೂರು ನೋಡಿಬಿಟ್ರೆ ಬೆ ಬೆಟರ್ ಅಂತ ಅನ್ಬೋದು. ಸೊ ಲಾಸ್ಟ್ ಒಂಚೂರು ಬೆಲ್ಲ ಆ್ಯಡ್ ಮಾಡ್ತೀನಿ ನಾನು, ಯಾಕೆಂದರೆ ಹುಣಸೆ ಹುಳಿ ಇದ್ದಾಗ ಅದ್ರಲ್ಲಿ ಬೆಲ್ಲ ಆ್ಯಡ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಅದೊಂದು ಟೈಮ್ಗೆ ನಮ್ಗೆ ಮಾಡಿಕೊಂಡೆ. ಸೊ ಗೈಸ್, ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ನೆಕ್ಸ್ಟ್ ವ್ಲಾಗ್ ಯಾವುದು ಅಂತಂದರೆ ಅದ್ರ ಮಾರನೇದು ಷಷ್ಠಿ ಒಂದು ವ್ಲಾಗು, ಅದ್ರಲ್ಲಿ ಮೀಟ್ ಮಾಡೋಣ ಗೈಸ್. ಯಾರ್ಯಾರೆಲ್ಲ ನನ್ನ ಚಾನಲ್ಗೆ Subscribe ಮಾಡಿಲ್ಲ ಅವರು Subscribe ಮಾಡಿ. Bye, take care.